ಶ್ರೀ ಗುರುಭ್ಯೋ ನಮಃ. ನನ್ನ ಆಧ್ಯಾತ್ಮ ಬಂಧುಗಳೇ, ನಾನು ಇವತ್ತು ಶೃಂಗೇರಿಯ ತೋರಣ ಗಣಪತಿ ದೇವಸ್ಥಾನದ ಬಗ್ಗೆ ಹೇಳ್ತೀನಿ. ಇದು ನಾವು ಶೃಂಗೇರಿ ದೇವಸ್ಥಾನದ ಒಳಗಡೆ ಗೇಟ್ ಒಳಗಡೆ ಹೋಗಿದ ತಕ್ಷಣ ಮೇನ್ ಗೇಟ್ ಒಳಗಡೆ ಬಲಗಡೆ ಒಂದು 50ರಿಂದ 100 ಮೀಟರ್ ಹೋದರೆ ಕಾಣುತ್ತೆ ತೋರಣ ಗಣಪತಿ ಸನ್ನಿಧಿ ಅಂತ ಬೋರ್ಡ್ ಇದೆ. 4-5 ಮೆಟ್ಲು ಹತ್ಕೊಂಡು ಹೋಗಬೇಕು. ಬೆಳ್ಳಿ ಬಾಗಿಲು ಮುಚ್ಚಿದೆ. ಆ ಬಾಗಿಲಿನ ತೋರಣದಲ್ಲೇ ಗಣಪತಿ ಇರೋದು. ಇದರ ಇತಿಹಾಸ ಏನು ಅಂತಂದರೆ, ಶೃಂಗೇರಿ ಪೀಠದ ಜಗದ್ಗುರುಗಳಾದ 32ನೇ ಆಚಾರ್ಯರಾದ ಶ್ರೀ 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 ವೃದ್ಧ ನರಸಿಂಹ ಭಾರತಿ ಮಹಾಸ್ವಾಮಿಗಳವರು ಅವರ ಕಾಲದಲ್ಲಿ ಶೃಂಗೇರಿ ಮಠದಲ್ಲಿ ತುಂಬ ಸಮಸ್ಯೆಗಳು ಎದುರಾಗ್ತಾ ಇತ್ತಂತೆ. ಆಗ ಅವರು ಈ ಸಮಸ್ಯೆಯ ಪರಿಹಾರದ ಬಗ್ಗೆ ಯೋಚನೆ ಮಾಡ್ತಿದ್ದಾಗ ಸಮೀಪದ ಬಾಗಿಲಿನ ತೋರಣದಲ್ಲಿ ಗಣಪತಿ ಕಾಣ್ತಂತೆ, ಗೋಚರ ಆಯ್ತಂತೆ. ಅದಕ್ಕೆ ಅವರು ಪ್ರಾರ್ಥನೆ ಸಲ್ಲಿಸಿ ಬೇಡ್ಕೊಂಡಾಗ ಪರಿಹಾರ ಮಾಡು, ಮಠದಲ್ಲಿ ಕಷ್ಟಗಳು ಈ ಥರ ಉದ್ಭವ ಆಗಿದೆ ಅಂತ ಸಮಸ್ಯೆಗಳೆಲ್ಲ ಹೂವಿನ ಸರ ಎತ್ತದ ಹಾಗೆ ನಿವಾರಣೆ ಆಯ್ತಂತೆ. ಅಂದಿನಿಂದ ಇದು ತೋರಣ ಗಣಪತಿಯಾಗಿ ಪ್ರಸಿದ್ಧಿಯಾಗಿದೆ. ಇದಕ್ಕೆ ಈಗಿನ ಗುರುಗಳವರೆಗೂ ಎಲ್ಲರೂ ಪೂಜೆ, ನಿತ್ಯ ಪೂಜೆ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಶ್ರೀ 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 ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಇದಕ್ಕೆ ಬೆಳ್ಳಿ ಕವಚ ಮಾಡಿಸಿದ್ದಾರೆ. ಮತ್ತು ಈಗಿನ ಮಹಾಸನ್ನಿಧಾನರಾದ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳವರು ಇದಕ್ಕೆ ಚಿನ್ನದ ಕವಚ ಮಾಡಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನೀವು ಶೃಂಗೇರಿಗೆ ಹೋದಾಗ ಮೊದಲು ಈ ಗಣಪತಿಗೆ ಪ್ರಾರ್ಥನೆ ಸಲ್ಲಿಸಿ ನಂತರ ಎಲ್ಲ ದೇವರುಗಳನ್ನು ದರ್ಶನ ಮಾಡಿ. ನಿಮಗೆ ಸೇವೆ ಮಾಡಿಸ್ಬೇಕು ಅಂತ ಇದ್ದರೆ ಸೇವಾ ಕೌಂಟರಲ್ಲಿ ಕೇಳಿ ಹೇಳ್ತಾರೆ. ತುಂಬ ಚೆನ್ನಾಗಿದೆ. ಗಣಪತಿಯ ದರ್ಶನ ಮಾಡಿ ಅವನ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಶ್ರೀ ಗುರುಭ್ಯೋ ನಮಃ.